ಅತಿಥಿಗಳನ್ನ ಕರೆದಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ನಾವು ಅವಾರ್ಡ್ಸ್ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಯಾರಿಗೆ? ವೈದ್ಯರಿಗೆ, ಇನ್ನೊಂದು ಸ್ಟೂಡೆಂಟ್ಗೆ, ಇನ್ನೊಂದು ಆರ್ಮಿಯಲ್ಲಿ ಯಾರು ನಮ್ಮ ಕಮ್ಯುನಿಟಿಯಿಂದ ಸರ್ವ್ ಮಾಡಿದ್ದಾರೆ ಅವ್ರಿಗೆ, ಮತ್ತೆ ಮಹಿಳೆ ಅಚೀವರ್ಗೆ, ಆಮೇಲಿಂದ ಆಂಟ್ರಪ್ರನರ್ ಅಂತ ಹೇಳಿದ್ರೆ ಕಷ್ಟದಿಂದ ಸ್ಟ್ರಗಲ್ ಮಾಡಿ ಬಂದು ಇದು ಅಚೀವ್ ಮಾಡಿರೋವಂಥವ್ರಿಗೆ, ನಮ್ಮ ಸಮುದಾಯದಲ್ಲಿ ಇರುವಂಥ ಇವ್ರಿಗೆಲ್ಲರಿಗೂ ನಾವೊಂದು ಅವಾರ್ಡ್ ಕೊಡ್ಬೇಕು ಅನ್ಕೊಂಡಿದ್ದೇವೆ. ಈ ಅವಾರ್ಡ್ನ ನಿಮ್ಮ ಮುಖಾಂತರ ನಾವೊಂದು ಬಾರ್ ಕೋಡ್ ಕ್ರಿಯೇಟ್ ಮಾಡಿದ್ದೀವಿ. We have created a bar code. ಈ ಬಾರ್ ಕೋಡ್ ಅಥವಾ ಲಿಂಕ್ನ ಕ್ರಿ ಕೊಟ್ಟರೆ ಅವ್ರು ನಿಮ್ಮ ನಿಮ್ಮ ಮಾಧ್ಯಮದಿಂದ ಕಳಿಸಿದ್ರೆ, ಅವರು ಸ್ಕ್ಯಾನ್ ಮಾಡಿದಾಗ ಅಲ್ಲಿ ಒಂದು ಫಾರ್ಮ್ ಬರುತ್ತೆ. ಆ ಫಾರ್ಮ್ನ ಫಿಲ್ ಮಾಡಿ ಅಟ್ಯಾಚ್ ಡಾಕ್ಯುಮೆಂಟ್ಸ್, ನಾವು ಯಾಕೆ ಅವ್ರನ್ನ ಕನ್ಸಿಡರ್ ಮಾಡಬೇಕು ಈ ಅವಾರ್ಡ್ಗೆ ಅಂತ ಅಂದ್ಬಿಟ್ಟು ಅವ್ರು ಅದನ್ನ ಫಿಲ್ ಮಾಡಿ ನಮಗೆ ಕೊಟ್ಟರೆ, ನಾವು ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿ ಅವ್ರನ್ನ ದುಬಾಯಿಗೆ ಕರೆದ್ಬಿಟ್ಟು ಅಲ್ಲಿ ಅವ್ರಿಗೆ ಈ ಅವಾರ್ಡ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮಾಡ್ತಾ ಇದ್ದೀವಿ ಮತ್ತು ಚಿಕ್ಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದೊಡ್ಡ ಮನ್ಸು ಮಾಡಿ ಅವ್ರು ಬರ್ತೀನಿ ಅಂತ ಹೇಳಿದ್ರೆ, ಇನ್ಫ್ಯಾಕ್ಟ್ ನಾವು ಹೋಗ್ಬಿಟ್ಟು ಅವ್ರಿಗೆ ಇದು ಕುವೆಂಪು ಉತ್ಸವ ಅಂತ ಹೇಳಿದ ತಕ್ಷಣ ಅವ್ರು ತುಂಬ ಹೆಮ್ಮೆ ಪಟ್ಟರು, ದುಬೈಲೂ ನೀವು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಅವರು ಬರ್ತಾ ಇದ್ದಾರೆ ಈ ಪ್ರೋಗ್ರಾಮ್ಗೆ. ನಿಮ್ಮ ಮಾತು ಮಾಡಿ ಒಂದು ಚೆಕ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ, ಏನಕ್ಕೆ ಅವ್ರಿಗೆ ಅವಾರ್ಡ್ ಕೊಡಬೇಕು ಅಂತ ಅಂದ್ಬಿಟ್ಟು. ಅವರು ಅವ್ರದ್ದು ಅಚೀವ್ಮೆಂಟ್ಸ್ನ ಫಿಲ್ ಮಾಡಿದಾಗ ಅದರಲ್ಲಿ ಆ ಚೆಕ್ ಲಿಸ್ಟಲ್ಲಿ ಅದು ಮ್ಯಾಕ್ಸಿಮಮ್ ಪಾಯಿಂಟ್ಸ್ ಯಾರಿಗೆ ಬರುತ್ತೆ ಅವ್ರಿಗೆ ಈ ಅವಾರ್ಡ್ ಕೊಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಇದು.
ಮಾಡ್ತಾ ಇದ್ದಾರೆ. ಕುವೆಂಪು ಉತ್ಸವ ಮಾಡೋ ಉದ್ದೇಶ, ಕುವೆಂಪು ಅವರ ವಿಶ್ವಮಾನವ ಸಂದೇಶ ಇಡೀ ವರ್ಲ್ಡಲ್ಲಿ ಎಲ್ಲ ಕಡೆ ವಿಶ್ವಮಾನವ ಅಂತ ಈಗಾಗಲೇ ಅವ್ರಿಗೆ ಹೆಸರಿದೆ. ಅವರ ಸಂದೇಶಗಳನ್ನು ಪ್ರಚಾರ ಮಾಡೋ ದೃಷ್ಟಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇಲ್ಲಿಗೆ ರಾಷ್ಟ್ರದ ವಿವಿಧ ರಾಷ್ಟ್ರಗಳಿಂದ, ರಾಜ್ಯಗಳಿಂದ ಗಣ್ಯರನ್ನು ಸಹ ಆಹ್ವಾನಿಸ್ತಾರೆ. ಈಗಾಗಲೇ ಅಮೇರಿಕಾದಲ್ಲಿ, ದುಬೈ, ಸಾರಿ, ಆಮೇಲೆ ಜಪಾನ್ನಲ್ಲಿ ಇರತಕ್ಕಂಥವ್ರು ಈಗಾಗಲೇ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಅಲ್ಲಿಂದ ಬರ್ತಾರೆ. ತಮಿಳುನಾಡು ಮತ್ತು ಡೆಲ್ಲಿ, ಬಾಂಬೆಯಲ್ಲಿರ್ತಕ್ಕಂಥ ಒಕ್ಕಲಿಗ ಸಂಘದ ಪ್ರತಿನಿಧಿಗಳನ್ನು ಕರೆಸುವ ಇವರು ಒಂದು ಪ್ರಪ್ರಥಮ ಬಾರಿಗೆ ಒಂದು ವಿಶಿಷ್ಟ ಮತ್ತು ವಿಶೇಷ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅವಳು ಪ್ರೆಸಿಡೆಂಟ್ ಆಗಿದ್ಲು. ಏನೋ ಕಾರಣಾಂತರದಿಂದ ಈ ವರ್ಷನೂ ಸಹ ಅವಳು ಅಧ್ಯಕ್ಷ ಪದವಿಯನ್ನು ತಗೊಂಡಿದ್ದಾಳೆ. ಒಬ್ಬರು ಹೆಣ್ಮಗಳು ದುಬೈನಲ್ಲಿ ಹೋಗಿ ಇದು ಮಾಡ್ತಾ ಇರೋದು ನಿಜವಾಗ್ಲೂ ನಾನು ತಾಯಿಯಾಗಿ ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ದಯವಿಟ್ಟು ಇದಕ್ಕೆಲ್ಲ ನೀವೆಲ್ಲರೂ ಪತ್ರಿಕಾ ಮಾಧ್ಯಮದವರೆಲ್ಲ ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಎಲ್ಲ ಇಲ್ಲಿನ ಗಣ್ಯ ವ್ಯಕ್ತಿಗಳೆಲ್ಲ ಹೋಗ್ತಾ ಇದ್ದಾರೆ. ಈಗ ಅವ್ರು ಏನು ಹೇಳಿದ್ದಾರೆ ನಿಮಗೆ ಯಾವ್ಯಾವುದು ಅವಾರ್ಡ್ ಕೊಡಬೇಕು ಅಂತ, ಅದಕ್ಕೆಲ್ಲ ನೀವು ನೋಡಿ.
ಡಾಕ್ಟರ್ ರಶ್ಮಿ ನಂದಕಿಶೋರ್ ಅವರು ತುಂಬಾ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಅದನ್ನ ವಿಷಯ ತಿಳಿದಾಗ ಬಹಳ ಖುಷಿ ಆಯ್ತು. ಅಂದ್ರೆ ಈ ತರದ ಕೆಲಸ ಹೊರಗಡೆ ದುಬೈನಂತ ದೇಶದಲ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ it's not so easy. So ಹಾಗಾಗಿ ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತ. ಅಂಡ್ ಪ್ಲಸ್ ಸ್ಪೆಷಲಿ ಏನಂತ ಹೇಳಿದ್ರೆ, ಅವಾರ್ಡ್ ಕೊಡೋ ಕ್ಯಾಟಗರಿಯನ್ನ ಎಲ್ಲರೂ ನಾಮಿನೇಟ್ ಮಾಡ್ಲಿ ಅಂತ. ನಾರ್ಮಲಿ ಏನಾಗೋಗುತ್ತೆ, ಯಾರಿಗೋ ಅವ್ರಿಗೆ ಗೊತ್ತಿರೋ ಪರಿಚಯದವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ಬಿಟ್ಟು ಅವ್ರಿಗೆ ಅವಾರ್ಡ್ ಕೊಡೋದು ರೂಢಿ ಯಾವಾಗ್ಲೂ. ಆದ್ರೆ ಇಲ್ಲಿ ಆ ಥರ ಮಾಡ್ತಾ ಇಲ್ಲ. ಇದು ಜನಸಾಮಾನ್ಯರು ಕೂಡ ಇದನ್ನ ವೋಟಿಂಗ್ ಅಲ್ಲಿ ಪರ್ಫಾರ್ಮ್ ಮಾಡ್ಬೋದು. ಅದ್ರ ಮೂಲಕ ಚಾಯ್ಸ್ ಮಾಡಿ ಅವ್ರನ್ನ ನಾವು ಅವಾರ್ಡ್ ಕೊಡ್ತೀವಿ. ಅಂಡ್ ಪ್ಲಸ್ ಇಲ್ಲಿಂದ ಅಲ್ಲಿಗೆ ಕರೆಸಿ ಕೊಡೋದಿದೆಯಲ್ಲ, ಅದು ನಿಜವಾಗ್ಲೂ ವಿಶೇಷ. And it's a big challenge ಕೂಡ. ಯಾಕಂದ್ರೆ ಬೇರೆ ದೇಶಕ್ಕೆ ಕರ್ಸ್ಕೊಳ್ಳೋದು ಕೆಲಸಗಳನ್ನ ಮಾಡಿದ್ರು. ಈ ಸಲ ಎರಡನೇ ಬಾರಿಗೆ ಆಗಿರೋದ್ರಿಂದ ಅವರಿಗೆ ಮತ್ತೆ ಎರಡನೇ ಸಲ ಇನ್ನ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಕನಸು ಕಂಡಿದ್ದಾರೆ. ಅದಕ್ಕೆ ಈ